ಎಂಟು ಸೀಟಲ್ಲಿ ಸ್ಪರ್ಧಿಸೋರು ಕೂಡ ಪಿಎಂ ಆಗೋಕೆ ಕಾಯ್ತಿದ್ದಾರೆ. ಇದು ಎಚ್ ಡಿ ದೇವೇಗೌಡರಿಗೆ ನರೇಂದ್ರ ಮೋದಿ ಅವರು ಕೊಟ್ಟಿರುವಂತ ಟಾಂಗ್. ಎಸ್, ಬಿಹಾರದ ದುರ್ಭಾಂಗಾದಲ್ಲಿ ಗುರುವಾರ ಚುನಾವಣಾ ಪ್ರಚಾರ ನಡೆಸಿದ ಪ್ರಧಾನಿ ನರೇಂದ್ರ ಮೋದಿ ಅವರು ವಿರೋಧ ಪಕ್ಷಗಳ ಮಹಾ ಮೈತ್ರಿಕೂಟದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆರಂಭದಲ್ಲಿ ಅವರು ಭಯೋತ್ಪಾದನೆಯನ್ನ ಮುಂದಿಟ್ಕೊಂಡು ವಿರೋಧ ಪಕ್ಷಗಳ ವಿರುದ್ಧ ಹರಿಹಾಯ್ದ್ರು. ನೆರೆಯ ಶ್ರೀಲಂಕಾದಲ್ಲಿ ಮುನ್ನೂರೈವತ್ತಕ್ಕೂ ಅಧಿಕ ಮಂದಿ ಜೀವ ಕಳ್ಕೊಂಡಿರೋದನ್ನ ಉಲ್ಲೇಖಿಸಿದ ಅವರು, ನಮ್ಮ ನೆರೆಹೊರೆಯ ದೇಶಗಳಲ್ಲಿ ಭಯೋತ್ಪಾದನೆಯ ಕಾರ್ಖಾನೆಗಳು ಕೆಲಸ ಮಾಡ್ತಿದ್ರೆ ಮಹಾ ಮಿಲಾವಟ್ ಅದೊಂದು ಸಮಸ್ಯೆ ಅಂತಾನೆ ಪರಿಗಣಿಸಿಲ್ಲ ಅಂತ ಆರೋಪಿಸಿದ್ದಾರೆ. ಭಯೋತ್ಪಾದನೆ ಮತ್ತೆ ರಾಷ್ಟ್ರೀಯ ಭದ್ರತೆ ಒಂದು ಮಹತ್ವದ ಸಮಸ್ಯೆ ಅಂತ ಮಹಾ ಮಿಲಾವಟ್ಗೆ ಅನ್ಸಿಲ್ಲ. ಭಯೋತ್ಪಾದನೆಯ ವಿರುದ್ಧ ಮೋದಿ ಏಕಾಂಗಿಯಾಗಿ ಹೋರಾಡೋಕೆ ಸಾಧ್ಯ ಇಲ್ಲ. ಚೌಕಿದಾರನಿಗೆ ಈ ಹೋರಾಟದಲ್ಲಿ ಗೆಲುವು ಸಾಧಿಸಲು ನಿಮ್ಮ ಮತಗಳು ಬೇಕು ಅಂತ ಮೋದಿ ಹೇಳಿದ್ದಾರೆ. ಕೆಲವು ವ್ಯಕ್ತಿಗಳು ಭಾರತ್ ಮಾತಾ ಕಿ ಜೈ ಮತ್ತೆ ವಂದೇ ಮಾತರಂ ಘೋಷಣೆಗಳ ವಿಚಾರದಲ್ಲಿ ಸಮಸ್ಯೆ ಹೊಂದಿದ್ದಾರೆ. ಅಂತಹವರು ಚುನಾವಣೆಯಲ್ಲಿ ತಮ್ಮ ಠೇವಣಿಗಳನ್ನ ಕಳ್ಕೋಬಾರ್ದಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಸೇರಿದಂತೆ ವಿರೋಧ ಪಕ್ಷಗಳ ಮಹಾ ಮೈತ್ರಿಕೂಟದಲ್ಲಿರುವ ಪ್ರಧಾನಿ ಆಕಾಂಕ್ಷಿಗಳನ್ನ ಲೇವಡಿ ಮಾಡಿದ್ದಾರೆ ನರೇಂದ್ರ ಮೋದಿ. ನಲವತ್ತು, ಇಪ್ಪತ್ತು, ಕೊನೆಗೆ ಕೇವಲ ಎಂಟು ಸೀಟುಗಳಲ್ಲಿ ಸ್ಪರ್ಧಿಸಿರೋರು ಕೂಡ ಪ್ರಧಾನಿಯಾಗುವ ತಮ್ಮ ಸರದಿಗಾಗಿ ಸಾಲಿನಲ್ಲಿ ಕಾಯ್ತಿದ್ದಾರೆ ಅಂತ ಎಚ್ ಡಿ ದೇವೇಗೌಡರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ನರೇಂದ್ರ ಮೋದಿ. ಈಗ ನರೇಂದ್ರ ಮೋದಿ ಅವರ ಈ ಮಾತಿಗೆ ಎಚ್ ಡಿ ದೇವೇಗೌಡರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕುತೂಹಲ.